ಐಟಿ ದಾಳಿ ಹಿನ್ನೆಲೆ ಕುಮಾರಸ್ವಾಮಿ Congress ಗೆ BJP ಹಾಕಿದೆ ಖಡಕ್ ಐದು ಪ್ರಶ್ನೆಗಳು. ಆದಾಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ರಾಜ್ಯದಲ್ಲಿ ಜೆಡಿಎಸ್ ಮುಖಂಡರು, ಅನುಯಾಯಿಗಳ ಮನೆ ಮೇಲೆ, ಕಚೇರಿಗಳ ಮೇಲೆ ನಡೆಸಿದ ಒಂದು ದಾಳಿಯ ನಂತರ ಸಮ್ಮಿಶ್ರ ಸರ್ಕಾರ ಬೆಂಗಳೂರು ಐಟಿ ಕಚೇರಿಯ ಮುಂದೆ ದೊಡ್ಡ ಪ್ರತಿಭಟನೆಯನ್ನ ನಡೆಸಿದೆ. ಉಭಯ ಪಕ್ಷಗಳ ಮುಖಂಡರು BJP, ಅದರಲ್ಲೂ ಪ್ರಮುಖವಾಗಿ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಒಬ್ರನ್ನೊಬ್ರು ಮೀರಿಸುವಂತೆ ವಾಗ್ದಾಳಿ ನಡೆಸಿದ್ರು. ಜೊತೆಗೆ ಕರ್ನಾಟಕ, ಗೋವಾ ಆದಾಯ ತೆರಿಗೆ ವಲಯದ ಮುಖ್ಯಸ್ಥ ವಿರುದ್ಧ ವಾಗ್ದಾಳಿ ಕೂಡ ನಡೆಸಿದ್ರು. ಬುಧವಾರ ಸಂಜೆನೆ ಮಂಡ್ಯದಲ್ಲಿ ಆದಾಯ ತೆರಿಗೆ ದಾಳಿಯ ಬಗ್ಗೆ ಮಾಹಿತಿ ಕೊಟ್ಟಿದ್ದ ಕುಮಾರಸ್ವಾಮಿಯವರು, BJP ಯಲ್ಲಿರುವ ನನ್ನ ಆತ್ಮೀಯರೊಬ್ಬರು ದಾಳಿಯ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನೋ ಒಂದು ಹೇಳಿಕೆ ಕೊಡೋ ಮೂಲಕ BJP ವಲಯದಲ್ಲಿ ಒಬ್ರು ಇನ್ನೊಬ್ರನ್ನ ಸಂಶಯದಿಂದ ನೋಡ್ಕೊಳ್ಳುವಂತೆ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ದಾಳಿಯ ಬಗ್ಗೆ ಮುಂಚಿತವಾಗಿ ಮಾಹಿತಿ ಇದ್ದಿದ್ರಿಂದ ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿರಬಹುದು ಅಂತ BJP ರಾಜ್ಯಾಧ್ಯಕ್ಷ ಬಿ ಎಸ್ ಯಡಿಯೂರಪ್ಪನವರು ಸಮ್ಮಿಶ್ರ ಸರ್ಕಾರದ ಪ್ರತಿಭಟನೆಯನ್ನ ಲೇವಡಿ ಮಾಡಿದ್ದಾರೆ. ಈ ಬಗ್ಗೆ ಪತ್ರಿಕಾ ಪ್ರಕಟಣೆ ಹೊರಡಿಸಿರೋ ಬಿಎಸ್ವೈ, ನಾನು ಜೆಡಿಎಸ್ ಹಾಗೆ Congress ನವರ ಈ ಸಂವಿಧಾನ ವಿರೋಧಿ ಧೋರಣೆಯನ್ನ ಖಂಡಿಸ್ತೀನಿ ಅಂತ ಹೇಳ್ತಾ ಕೆಲವು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಜೆಡಿಎಸ್ Congress ಗೆ ಯಡಿಯೂರಪ್ಪ ಕೇಳಿದ್ದ ಪ್ರಶ್ನೆಗಳು ಇವುಗಳು. ಮೊದಲನೇದಾಗಿ, ಐಟಿ ದಾಳಿ ಪೂರ್ವ ನಿಯೋಜಿತವಾಗಿದ್ದು ಹಾಗೆ ಒಂದೇ ದಿನದಲ್ಲಿ ನಿರ್ಧಾರವಾಗುವಂತದ್ದಲ್ಲ ಅನ್ನೋದು ಜೆಡಿಎಸ್ ಮತ್ತೆ Congress ನ ಎರಡೂ ಪಕ್ಷದ ಮುಖಂಡರಿಗೆ ಅರಿವಿಲ್ವಾ? ಈ ವಿಚಾರವನ್ನ ಎರಡೂ ಪಕ್ಷದ ಮುಖಂಡರು ಮೊದಲು ಅರ್ಥ ಮಾಡ್ಕೊಳ್ಳಿ. ಎರಡನೇ ಪ್ರಶ್ನೆ, ಎಸಿಬಿ ವ್ಯವಸ್ಥೆಯನ್ನ ಹೊಂದಿರೋರ್ಗೆ ಇದು ಗೊತ್ತಿಲ್ವಾ? ದಾಳಿ ನಡೆಸೋ ಮುಂಚೆ ಹಲವಾರು ಕ್ರಮ ಕೈಗೊಳ್ಳಬೇಕಾಗತ್ತೆ ಅಂತ ಗೃಹ ಇಲಾಖೆ ಎಸಿಬಿ ಸೇವೆಯನ್ನ ಹೊಂದಿರುವಂತಹ ಈ ರಾಜ್ಯ ಆಳ್ತಿರುವ ನಾಯಕರಿಗೆ ಗೊತ್ತಿಲ್ವಾ? ಅಥವಾ ಗೊತ್ತಿದ್ದು ಈ ಪ್ರತಿಭಟನೆ ಅನ್ನೋ ನಾಟಕವನ್ನ ಆಡ್ತಿದ್ದೀರಾ? ಮೂರನೇದಾಗಿ, ಈ ಆದಾಯ ತೆರಿಗೆ ದಾಳಿ ಯಾರೋ ಸಾಮಾನ್ಯರ ಮನೆಯಲ್ಲಿ ನಡೆದದ್ದಲ್ಲ, ಸಂಸದರು, ಶಾಸಕರು ಹಾಗೆ ರಾಜಕೀಯ ಮುಖಂಡರ ನಿಕಟವರ್ತಿಗಳ ಮನೆ ಹಾಗೆ ಕಚೇರಿಗಳ ಮೇಲೆ ನಡೆದಿದೆ. ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ಮುಟ್ ನೋಡ್ಕೊಳ್ಳುವಂತೆ ಬೊಬ್ಬೆ ಹೊಡಿತಾ ಇರೋದ್ ಯಾಕೆ? ನಾಲ್ಕನೇದಾಗಿ, ಹಾಸ್ಯಾಸ್ಪದ ಅಂದ್ರೆ ದಾಳಿ ಮುಂಚೆನೆ ಮುಖ್ಯಮಂತ್ರಿಗಳು ಈ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ದಾಳಿಯ ಬಗ್ಗೆ ಮಾತಾಡಿದ್ದಾರೆ. ಈಗ ಐಟಿ ಇಲಾಖೆಯ ವಿರುದ್ಧ ಇವರೇ ತಮ್ಮ ಪಕ್ಷದ ಮತ್ತೆ Congress ಪಕ್ಷದ ಮುಖಂಡರ ಜೊತೆ ಪ್ರತಿಭಟಿಸ್ತಾರೆ. ಇದು ತಮಾಷೆ ರಾಜಕೀಯ ನಡೆಯಲ್ವಾ? ಐದನೇದಾಗಿ, ಈ ರೀತಿಯ ದಾಳಿಗಳು ಹಿಂದೆ BJP ನಾಯಕರ ಮನೆಗಳ ಮೇಲೂ ನಡೆದಿವೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಸಂಸದ ಸಿದ್ದೇಶ್ವರ, ಶಾಸಕ ಅಶ್ವಥ್ ನಾರಾಯಣ ಹಾಗೆ ನಾಯಕರಾದ ಎಸ್ ಎಂ ಕೃಷ್ಣ ಅವರ ಅಳಿಯ ಸಿದ್ಧಾರ್ಥ್ ಅವರ ಮನೆಗಳ ಮೇಲೆ ನಡೆದ ದಾಳಿಗಳು. ಆಗ ಈ ಬಗ್ಗೆ BJP ಒಂದು ಚಕಾರವನ್ನ ಎತ್ತಲಿಲ್ಲ. ಈಗ ಈ ಜೋಡೆತನ ಸರ್ಕಾರ ಯಾಕೆ ಗೋಳಾಡ್ತದೆ ಅಂತ ಪ್ರಶ್ನೆ ಮಾಡಲಾಗಿದೆ. ಸೊ ಕುಮಾರಸ್ವಾಮಿಗೆ ಹಾಗೆ Congress ಗೆ ಯಡಿಯೂರಪ್ಪನವರು ಕೇಳಿದ ಈ ಖಡಕ್ ಐದು ಪ್ರಶ್ನೆಗಳಿಗೆ ಉತ್ತರ ಸಿಗತ್ತಾ ಕಾದ್ ನೋಡ್ಬೇಕು.